ಟೈಮ್ನ ಮೊದಲ ಸುದ್ದಿಯನ್ನ ನೋಡೋಣ. Siddaramaiah ಇವತ್ತು ಸಚಿವರಿಗೆ ಡಿನ್ನರ್ ಕೂಟವನ್ನ ಆಯೋಜನೆ ಮಾಡಿದ್ದರು. ಎಲ್ಲಾ ಮಂತ್ರಿಗಳು ಕಡ್ಡಾಯವಾಗಿ ಬರಲೇಬೇಕು ಅಂತೇಳಿ ಸೂಚಿಸಿದ್ದಾರೆ. ಇದರ ಮಧ್ಯೆ ಸಚಿವರಿಗೆ ಸಿಎಂ ಶಾಕ್ ಕೊಡುವ ಸಾಧ್ಯತೆ ಇದೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಸಿಎಂ ಡಿನ್ನರ್ ತಂತ್ರ, ಇತ್ತ ನವೆಂಬರ್ ಕ್ರಾಂತಿ. ಚಿಂತೆಯಲ್ಲಿ ಮುಳುಗಿದ DK Shivakumar. ನವೆಂಬರ್ ಕ್ರಾಂತಿ ಹಾಗೂ ಪವರ್ ಶೇರಿಂಗ್ ಕಿಚ್ಚು ಮತ್ತೆ ಜೋರಾಗಿದ್ದು ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ಐದು ವರ್ಷವೂ ನಾನೇ ಸಿಎಂ ಎನ್ನುತ್ತಿರುವ Siddaramaiah ಇದೀಗ ಆಪ್ತ ಸಚಿವರು ಹಾಗೂ ಮುಖಂಡರನ್ನು ಡಿನ್ನರ್ ಮೀಟಿಂಗ್ಗೆ ಕರೆದಿದ್ದು ಈ ಸಭೆ ಭಾರಿ ಕುತೂಹಲ ಮೂಡಿಸಿದೆ. ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ಗೆ ನವೆಂಬರ್ ಕ್ರಾಂತಿ ಟೆನ್ಷನ್ ಹೆಚ್ಚಿದೆ ಎನ್ನಲಾಗ್ತಿದೆ. ಆಪ್ತ ಸಚಿವರ ಜೊತೆ ಸಿಎಂ ಮೀಟಿಂಗ್. ಆಪ್ತ ಸಚಿವರನ್ನು CM Siddaramaiah ಔತಣಕೂಟ ಸಭೆಗೆ ಆಹ್ವಾನಿಸಿದ್ದಾರೆ ಎನ್ನಲಾಗ್ತಿದೆ. ಈ ಸಭೆಯಲ್ಲಿ ಸಂಪುಟ ಪುನಾರಚನೆ, ಅಧಿಕಾರ ಹಂಚಿಕೆ ಹೇಳಿಕೆ ಕುರಿತು ಮಹತ್ವದ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಸಿಎಂ ಸಂಪುಟ ಪುನಾರಚನೆಯ ಲೆಕ್ಕಾಚಾರ ಹಾಕಿದ್ದಾರೆ ಎನ್ನಲಾಗಿದೆ.
ಡಿನ್ನರ್ ಮೀಟಿಂಗ್ ಮುಗೀತಾ?
ಮೀಟಿಂಗ್ ಶುರು ಆಗಿದೆ, ಡಿನ್ನರ್ ಇನ್ನೂ ಆಗಿಲ್ಲ. ಇನ್ನೂ ಹಲವಾರು ಮಂತ್ರಿಗಳು ಈಗ ಬರ್ತಾ ಇದ್ದಾರೆ. ನನಗೆ ಇಲಾಖೆದು ಯೂನಿ ಮಂಡ್ಯ ಯೂನಿವರ್ಸಿಟಿ ವಿಚಾರದಲ್ಲಿ ಫಿಲಿಪೈನ್ಸ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಅನುಮತಿ ಪಡೆದು ಹೋಗ್ತಾ ಇದ್ದೀನಿ.
ಡಿನ್ನರ್ ಮೀಟಿಂಗ್ ವಿಶೇಷ ಏನ್ ಸರ್?
ಈಗ ಪ್ರಾರಂಭ ಆಗಿದೆ, ಡಿನ್ನರ್ ಮುಖ್ಯ, ಜೊತೆಗೆ ಇಲಾಖೆ ಮತ್ತು ಸರ್ಕಾರ ಮತ್ತು ಆ ಜಿಲ್ಲೆನಲ್ಲಿ ಎಂ ಎಲ್ ಎಗಳು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲನೂ ಚರ್ಚೆ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರ ಜೊತೆಲೆ ಚರ್ಚೆ ಮಾಡ್ತಾ ಇದ್ದಾರೆ.
ಔತಣದಲ್ಲಿ ಏನು ಚರ್ಚೆ? ತ್ಯಾಗಕ್ಕೆ ಸಿದ್ಧರಾಗಿ ಎಂದು Siddaramaiah ಸಂದೇಶ ಕೊಟ್ಟು ಯಾಕೆ ತ್ಯಾಗ ಮಾಡಬೇಕು ಎಂದು ಮನವರಿಕೆ ಮಾಡಿಕೊಡುತ್ತಾರೆ. ಸಚಿವರು ಒಪ್ಪದಿದ್ದರೆ ಮೌಲ್ಯಮಾಪನದ ಅಸ್ತ್ರ ಪ್ರಯೋಗ ಮಾಡ್ತಾರೆ. ಸಮುದಾಯವಾರು ಅವಕಾಶಗಳ ಬಗ್ಗೆಯೂ ಚರ್ಚೆ ನಡೆಯಲಿದೆ. ಶಾಸಕರ ಮನವಿಗಳಿಗೆ ಸ್ಪಂದಿಸಬೇಕು ಎಂದು ತಾಕೀತು ಮಾಡ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಸಿದ್ಧತೆ ಬಗ್ಗೆಯೂ ಚರ್ಚೆಯಾಗುತ್ತದೆ. ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಹೇಗೆ ಎದುರಿಸಬೇಕು, ಜಿಎಸ್ಟಿ ಇಳಿಕೆ ಬಳಿಕ ಆದ ಪರಿಣಾಮಗಳ ಬಗ್ಗೆ ಮಾತುಕತೆ ನಡೆಯುತ್ತದೆ. ನೆರೆಹಾನಿ ಬಗ್ಗೆ ವರದಿ ಪಡೆದು ಪರಿಹಾರ ನೀಡುವುದು, ಆರ್ಎಸ್ಎಸ್ಗೆ ಮೂಗುದಾರ ಹಾಕುವ ಬಗ್ಗೆಯೂ ಚರ್ಚೆ ನಡೆಯಲಿದೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಜಗ್ಗಾಟ, ಬಿಜೆಪಿಗೆ ಅಸ್ತ್ರ. ಎಲ್ಲ ಹೈಕಮಾಂಡ್ ನಿರ್ಧಾರ ಎಂದು ಪಕ್ಷದ ಮುಖಂಡರು ಹೇಳ್ತಿದ್ರು. ಒಳಗೊಳಗೆ ಕಲಹ ಭುಗಿಲೆದ್ದಿದೆ ಎನ್ನಲಾಗ್ತಿದೆ. ಕಾಂಗ್ರೆಸ್ ಗೊಂದಲ ಬಿಜೆಪಿಗೂ ಅಸ್ತ್ರವಾಗಿದೆ. ಆಡಳಿತ ಪಕ್ಷದ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ.
ಡಿಕೆ ಶಿವಕುಮಾರ್ಗೂ ಟೆನ್ಷನ್ ಟೆನ್ಷನ್. ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಇಲ್ಲ, ಎಲ್ಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂದು ಡಿಸಿಎಂ DK Shivakumar ಸ್ಟೇಟ್ಮೆಂಟ್ ನೀಡಿದ್ದಾರೆ. ಆದರೆ ಒಳಗೊಳಗೆ ಸಿಎಂ ಪಟ್ಟಕ್ಕಿರುವ ಪ್ರಯತ್ನ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಡಿಸಿಎಂ ಡಿಕೆಶಿಗೆ ನವೆಂಬರ್ ಕ್ರಾಂತಿ ಟೆನ್ಷನ್ ಹೆಚ್ಚಿದೆ. ಡಿಕೆಶಿ ಇಂದು ಯಾವುದೇ ಪೂರ್ವ ನಿಗದಿತ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿರಲಿಲ್ಲ. ಸಿಎಂ ಜೊತೆಗೆ ಬಾಗಲಕೋಟೆಗೆ ತೆರಳದೆ ಇಂದು ಬೆಂಗಳೂರಿನಲ್ಲೇ ಉಳಿದುಕೊಂಡಿದ್ರು. Bureau report, Republic Kannada.
ಟೈಮ್ನ ಮೊದಲ ಸುದ್ದಿಯನ್ನ ನೋಡೋಣ. Siddaramaiah ಇವತ್ತು ಸಚಿವರಿಗೆ ಡಿನ್ನರ್ ಕೂಟವನ್ನ ಆಯೋಜನೆ ಮಾಡಿದ್ದರು. ಎಲ್ಲಾ ಮಂತ್ರಿಗಳು ಕಡ್ಡಾಯವಾಗಿ ಬರಲೇಬೇಕು ಅಂತೇಳಿ ಸೂಚಿಸಿದ್ದಾರೆ. ಇದರ ಮಧ್ಯೆ ಸಚಿವರಿಗೆ ಸಿಎಂ ಶಾಕ್ ಕೊಡುವ ಸಾಧ್ಯತೆ ಇದೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
C M dinner ತಂತ್ರ, ಇತ್ತ ನವೆಂಬರ್ ಕ್ರಾಂತಿ. ಚಿಂತೆಯಲ್ಲಿ ಮುಳುಗಿದ DK Shivakumar. ನವೆಂಬರ್ ಕ್ರಾಂತಿ ಹಾಗೂ ಪವರ್ ಶೇರಿಂಗ್ ಕಿಚ್ಚು ಮತ್ತೆ ಜೋರಾಗಿದ್ದು ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ಐದು ವರ್ಷವೂ ನಾನೇ ಸಿಎಂ ಎನ್ನುತ್ತಿರುವ Siddaramaiah ಇದೀಗ ಆಪ್ತ ಸಚಿವರು ಹಾಗೂ ಮುಖಂಡರನ್ನು ಡಿನ್ನರ್ ಮೀಟಿಂಗ್ಗೆ ಕರೆದಿದ್ದು ಈ ಸಭೆ ಭಾರಿ ಕುತೂಹಲ ಮೂಡಿಸಿದೆ. ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ಗೆ ನವೆಂಬರ್ ಕ್ರಾಂತಿ ಟೆನ್ಷನ್ ಹೆಚ್ಚಿದೆ ಎನ್ನಲಾಗ್ತಿದೆ. ಆಪ್ತ ಸಚಿವರ ಜೊತೆ ಸಿಎಂ ಮೀಟಿಂಗ್. ಆಪ್ತ ಸಚಿವರನ್ನು CM Siddaramaiah ಔತಣಕೂಟ ಸಭೆಗೆ ಆಹ್ವಾನಿಸಿದ್ದಾರೆ ಎನ್ನಲಾಗ್ತಿದೆ. ಈ ಸಭೆಯಲ್ಲಿ ಸಂಪುಟ ಪುನಾರಚನೆ, ಅಧಿಕಾರ ಹಂಚಿಕೆ ಹೇಳಿಕೆ ಕುರಿತು ಮಹತ್ವದ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಸಿಎಂ ಸಂಪುಟ ಪುನಾರಚನೆಯ ಲೆಕ್ಕಾಚಾರ ಹಾಕಿದ್ದಾರೆ ಎನ್ನಲಾಗಿದೆ.
ಡಿನ್ನರ್ ಮೀಟಿಂಗ್ ಮುಗೀತಾ?
ಮೀಟಿಂಗ್ ಶುರು ಆಗಿದೆ, ಡಿನ್ನರ್ ಇನ್ನೂ ಆಗಿಲ್ಲ. ಇನ್ನೂ ಹಲವಾರು ಮಂತ್ರಿಗಳು ಈಗ ಬರ್ತಾ ಇದ್ದಾರೆ. ನನಗೆ ಇಲಾಖೆದು ಯೂನಿ ಮಂಡ್ಯ ಯೂನಿವರ್ಸಿಟಿ ವಿಚಾರದಲ್ಲಿ ಫಿಲಿಪೈನ್ಸ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಅನುಮತಿ ಪಡೆದು ಹೋಗ್ತಾ ಇದ್ದೀನಿ.
ಡಿನ್ನರ್ ಮೀಟಿಂಗ್ ವಿಶೇಷ ಏನ್ ಸರ್?
ಈಗ ಪ್ರಾರಂಭ ಆಗಿದೆ, ಡಿನ್ನರ್ ಮುಖ್ಯ, ಜೊತೆಗೆ ಇಲಾಖೆ ಮತ್ತು ಸರ್ಕಾರ ಮತ್ತು ಆ ಜಿಲ್ಲೆನಲ್ಲಿ ಎಂ ಎಲ್ ಎಗಳು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲನೂ ಚರ್ಚೆ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರ ಜೊತೆಲೆ ಚರ್ಚೆ ಮಾಡ್ತಾ ಇದ್ದಾರೆ.
ಔತಣದಲ್ಲಿ ಏನು ಚರ್ಚೆ? ತ್ಯಾಗಕ್ಕೆ ಸಿದ್ಧರಾಗಿ ಎಂದು Siddaramaiah ಸಂದೇಶ ಕೊಟ್ಟು ಯಾಕೆ ತ್ಯಾಗ ಮಾಡಬೇಕು ಎಂದು ಮನವರಿಕೆ ಮಾಡಿಕೊಡುತ್ತಾರೆ. ಸಚಿವರು ಒಪ್ಪದಿದ್ದರೆ ಮೌಲ್ಯಮಾಪನದ ಅಸ್ತ್ರ ಪ್ರಯೋಗ ಮಾಡ್ತಾರೆ. ಸಮುದಾಯವಾರು ಅವಕಾಶಗಳ ಬಗ್ಗೆಯೂ ಚರ್ಚೆ ನಡೆಯಲಿದೆ. ಶಾಸಕರ ಮನವಿಗಳಿಗೆ ಸ್ಪಂದಿಸಬೇಕು ಎಂದು ತಾಕೀತು ಮಾಡ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಸಿದ್ಧತೆ ಬಗ್ಗೆಯೂ ಚರ್ಚೆಯಾಗುತ್ತದೆ. ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಹೇಗೆ ಎದುರಿಸಬೇಕು, ಜಿಎಸ್ಟಿ ಇಳಿಕೆ ಬಳಿಕ ಆದ ಪರಿಣಾಮಗಳ ಬಗ್ಗೆ ಮಾತುಕತೆ ನಡೆಯುತ್ತದೆ. ನೆರೆಹಾನಿ ಬಗ್ಗೆ ವರದಿ ಪಡೆದು ಪರಿಹಾರ ನೀಡುವುದು, ಆರ್ಎಸ್ಎಸ್ಗೆ ಮೂಗುದಾರ ಹಾಕುವ ಬಗ್ಗೆಯೂ ಚರ್ಚೆ ನಡೆಯಲಿದೆ.
ಕಾಂಗ್ರೆಸ್ನಲ್ಲಿ ಕುರ್ಚಿ ಜಗ್ಗಾಟ, ಬಿಜೆಪಿಗೆ ಅಸ್ತ್ರ, ಎಲ್ಲ ಹೈಕಮಾಂಡ್ ನಿರ್ಧಾರ ಎಂದು ಪಕ್ಷದ ಮುಖಂಡರು ಹೇಳ್ತಿದ್ರು. ಒಳಗೊಳಗೆ ಕಲಹ ಭುಗಿಲೆದ್ದಿದೆ ಎನ್ನಲಾಗ್ತಿದೆ. ಕಾಂಗ್ರೆಸ್ ಗೊಂದಲ ಬಿಜೆಪಿಗೂ ಅಸ್ತ್ರವಾಗಿದೆ. ಆಡಳಿತ ಪಕ್ಷದ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಡಿಕೆ ಶಿವಕುಮಾರ್ಗೂ ಟೆನ್ಷನ್ ಟೆನ್ಷನ್. ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಇಲ್ಲ, ಎಲ್ಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂದು ಡಿಸಿಎಂ DK Shivakumar ಸ್ಟೇಟ್ಮೆಂಟ್ ನೀಡಿದ್ದಾರೆ. ಆದರೆ ಒಳಗೊಳಗೆ ಸಿಎಂ ಪಟ್ಟಕ್ಕಿರುವ ಪ್ರಯತ್ನ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಡಿಸಿಎಂ ಡಿಕೆಶಿಗೆ ನವೆಂಬರ್ ಕ್ರಾಂತಿ ಟೆನ್ಷನ್ ಹೆಚ್ಚಿದೆ. ಡಿಕೆಶಿ ಇಂದು ಯಾವುದೇ ಪೂರ್ವ ನಿಗದಿತ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿರಲಿಲ್ಲ. ಸಿಎಂ ಜೊತೆಗೆ ಬಾಗಲಕೋಟೆಗೆ ತೆರಳದೆ ಇಂದು ಬೆಂಗಳೂರಿನಲ್ಲೇ ಉಳಿದುಕೊಂಡಿದ್ರು. Bureau report, Republic Kannada.
ಟೈಮ್ನ ಮೊದಲ ಸುದ್ದಿಯನ್ನ ನೋಡೋಣ. Siddaramaiah ಇವತ್ತು ಸಚಿವರಿಗೆ ಡಿನ್ನರ್ ಕೂಟವನ್ನ ಆಯೋಜನೆ ಮಾಡಿದ್ದರು. ಎಲ್ಲಾ ಮಂತ್ರಿಗಳು ಕಡ್ಡಾಯವಾಗಿ ಬರಲೇಬೇಕು ಅಂತೇಳಿ ಸೂಚಿಸಿದ್ದಾರೆ. ಇದರ ಮಧ್ಯೆ ಸಚಿವರಿಗೆ ಸಿಎಂ ಶಾಕ್ ಕೊಡುವ ಸಾಧ್ಯತೆ ಇದೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
C M dinner ತಂತ್ರ, ಇತ್ತ ನವೆಂಬರ್ ಕ್ರಾಂತಿ. ಚಿಂತೆಯಲ್ಲಿ ಮುಳುಗಿದ DK Shivakumar. ನವೆಂಬರ್ ಕ್ರಾಂತಿ ಹಾಗೂ ಪವರ್ ಶೇರಿಂಗ್ ಕಿಚ್ಚು ಮತ್ತೆ ಜೋರಾಗಿದ್ದು ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ಐದು ವರ್ಷವೂ ನಾನೇ ಸಿಎಂ ಎನ್ನುತ್ತಿರುವ Siddaramaiah ಇದೀಗ ಆಪ್ತ ಸಚಿವರು ಹಾಗೂ ಮುಖಂಡರನ್ನು ಡಿನ್ನರ್ ಮೀಟಿಂಗ್ಗೆ ಕರೆದಿದ್ದು ಈ ಸಭೆ ಭಾರಿ ಕುತೂಹಲ ಮೂಡಿಸಿದೆ. ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ಗೆ ನವೆಂಬರ್ ಕ್ರಾಂತಿ ಟೆನ್ಷನ್ ಹೆಚ್ಚಿದೆ ಎನ್ನಲಾಗ್ತಿದೆ. ಆಪ್ತ ಸಚಿವರ ಜೊತೆ ಸಿಎಂ ಮೀಟಿಂಗ್. ಆಪ್ತ ಸಚಿವರನ್ನು CM Siddaramaiah ಔತಣಕೂಟ ಸಭೆಗೆ ಆಹ್ವಾನಿಸಿದ್ದಾರೆ ಎನ್ನಲಾಗ್ತಿದೆ. ಈ ಸಭೆಯಲ್ಲಿ ಸಂಪುಟ ಪುನಾರಚನೆ, ಅಧಿಕಾರ ಹಂಚಿಕೆ ಹೇಳಿಕೆ ಕುರಿತು ಮಹತ್ವದ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಸಿಎಂ ಸಂಪುಟ ಪುನಾರಚನೆಯ ಲೆಕ್ಕಾಚಾರ ಹಾಕಿದ್ದಾರೆ ಎನ್ನಲಾಗಿದೆ.
ಡಿನ್ನರ್ ಮೀಟಿಂಗ್ ಮುಗೀತಾ?
ಮೀಟಿಂಗ್ ಶುರು ಆಗಿದೆ, ಡಿನ್ನರ್ ಇನ್ನೂ ಆಗಿಲ್ಲ. ಇನ್ನೂ ಹಲವಾರು ಮಂತ್ರಿಗಳು ಈಗ ಬರ್ತಾ ಇದ್ದಾರೆ. ನನಗೆ ಇಲಾಖೆದು ಯೂನಿ ಮಂಡ್ಯ ಯೂನಿವರ್ಸಿಟಿ ವಿಚಾರದಲ್ಲಿ ಫಿಲಿಪೈನ್ಸ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಅನುಮತಿ ಪಡೆದು ಹೋಗ್ತಾ ಇದ್ದೀನಿ.
ಡಿನ್ನರ್ ಮೀಟಿಂಗ್ ವಿಶೇಷ ಏನ್ ಸರ್?
ಈಗ ಪ್ರಾರಂಭ ಆಗಿದೆ, ಡಿನ್ನರ್ ಮುಖ್ಯ, ಜೊತೆಗೆ ಇಲಾಖೆ ಮತ್ತು ಸರ್ಕಾರ ಮತ್ತು ಆ ಜಿಲ್ಲೆನಲ್ಲಿ ಎಂ ಎಲ್ ಎಗಳು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲನೂ ಚರ್ಚೆ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರ ಜೊತೆಲೆ ಚರ್ಚೆ ಮಾಡ್ತಾ ಇದ್ದಾರೆ.
ಔತಣದಲ್ಲಿ ಏನು ಚರ್ಚೆ? ತ್ಯಾಗಕ್ಕೆ ಸಿದ್ಧರಾಗಿ ಎಂದು ಸಿದ್ದರಾಮಯ್ಯ ಸಂದೇಶ ಕೊಟ್ಟು ಯಾಕೆ ತ್ಯಾಗ ಮಾಡಬೇಕು ಎಂದು ಮನವರಿಕೆ ಮಾಡಿಕೊಡುತ್ತಾರೆ. ಸಚಿವರು ಒಪ್ಪದಿದ್ದರೆ ಮೌಲ್ಯಮಾಪನದ ಅಸ್ತ್ರ ಪ್ರಯೋಗ ಮಾಡ್ತಾರೆ. ಸಮುದಾಯವಾರು ಅವಕಾಶಗಳ ಬಗ್ಗೆಯೂ ಚರ್ಚೆ ನಡೆಯಲಿದೆ. ಶಾಸಕರ ಮನವಿಗಳಿಗೆ ಸ್ಪಂದಿಸಬೇಕು ಎಂದು ತಾಕೀತು ಮಾಡ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಸಿದ್ಧತೆ ಬಗ್ಗೆಯೂ ಚರ್ಚೆಯಾಗುತ್ತದೆ. ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಹೇಗೆ ಎದುರಿಸಬೇಕು, ಜಿಎಸ್ಟಿ ಇಳಿಕೆ ಬಳಿಕ ಆದ ಪರಿಣಾಮಗಳ ಬಗ್ಗೆ ಮಾತುಕತೆ ನಡೆಯುತ್ತದೆ. ನೆರೆಹಾನಿ ಬಗ್ಗೆ ವರದಿ ಪಡೆದು ಪರಿಹಾರ ನೀಡುವುದು, ಆರ್ಎಸ್ಎಸ್ಗೆ ಮೂಗುದಾರ ಹಾಕುವ ಬಗ್ಗೆಯೂ ಚರ್ಚೆ ನಡೆಯಲಿದೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಜಗ್ಗಾಟ, ಬಿಜೆಪಿಗೆ ಅಸ್ತ್ರ. ಎಲ್ಲ ಹೈಕಮಾಂಡ್ ನಿರ್ಧಾರ ಎಂದು ಪಕ್ಷದ ಮುಖಂಡರು ಹೇಳ್ತಿದ್ರು. ಒಳಗೊಳಗೆ ಕಲಹ ಭುಗಿಲೆದ್ದಿದೆ ಎನ್ನಲಾಗ್ತಿದೆ. ಕಾಂಗ್ರೆಸ್ ಗೊಂದಲ ಬಿಜೆಪಿಗೂ ಅಸ್ತ್ರವಾಗಿದೆ. ಆಡಳಿತ ಪಕ್ಷದ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಡಿಕೆ ಶಿವಕುಮಾರ್ಗೂ ಟೆನ್ಷನ್ ಟೆನ್ಷನ್. ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಇಲ್ಲ, ಎಲ್ಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂದು ಡಿಸಿಎಂ DK Shivakumar ಸ್ಟೇಟ್ಮೆಂಟ್ ನೀಡಿದ್ದಾರೆ. ಆದರೆ ಒಳಗೊಳಗೆ ಸಿಎಂ ಪಟ್ಟಕ್ಕಿರುವ ಪ್ರಯತ್ನ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಡಿಸಿಎಂ ಡಿಕೆಶಿಗೆ ನವೆಂಬರ್ ಕ್ರಾಂತಿ ಟೆನ್ಷನ್ ಹೆಚ್ಚಿದೆ. ಡಿಕೆಶಿ ಇಂದು ಯಾವುದೇ ಪೂರ್ವ ನಿಗದಿತ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿರಲಿಲ್ಲ. ಸಿಎಂ ಜೊತೆಗೆ ಬಾಗಲಕೋಟೆಗೆ ತೆರಳದೆ ಇಂದು ಬೆಂಗಳೂರಿನಲ್ಲೇ ಉಳಿದುಕೊಂಡಿದ್ರು. Bureau report, Republic Kannada.